ಕೊಟ್ಟಿರುತ್ತೆ ನೋಡಿ.
ಕೊಟ್ಟರು ಸರ್. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಕೆ ಆರ್ I ಡಿಯಲ್ಲಿ ಕೊಡೋದು ಬಿಡೋದು ವಿವೇಚನೆ ಏನು ಸಂಬಂಧಪಟ್ಟಂತ ಶಾಸಕರು ಒಂದನೇದು. ಆಮೇಲೆ ಕೆ ಆರ್ I ಡಿಯಲ್ಲಿ ಇರ್ಬೋದು, ನಾವು ಎಲ್ಲ ಕಾಂಟ್ರಾಕ್ಟ್ಗಳು ನಾವು ತಗೊಳಕ್ಕಾಗಲ್ಲ, ನಮ್ದು ಇತಿಮಿತಿ ಅಂತ ಇರ್ತವೆ. ಒಂದ್ ನಿಮಿಷ ಒಂದ್ ನಿಮಿಷ ಎರಡು ಕೋಟಿಗಿಂತ ಹೆಚ್ಚು ನಾವು ತಗೊಳಕ್ ಆಗೋದಿಲ್ಲ. ಮತ್ತೆ ಹಿಂದಿನ ಸರ್ಕಾರಗಳಲ್ಲಿ ನೀವು ಕೆ ಕೆ ಆರ್ ಡಿ ಬಿನಲ್ಲಿ ನೀವು ನೋಡಿ ಬೆಂಚ್ಗಳು ತಗೊಂಡಾರ, ಎಲೆಕ್ಟ್ರಾನಿಕ್ ಐಟಮ್ಗಳು ತಗೊಂಡಾರ, ಎಲ್ಲ ತಗೊಂಡಾರ. ನಾವು ಬಂದ ಮೇಲೆ ಅವೆಲ್ಲಾನು ನಿಷೇಧ ಮಾಡಿ ಬರೇ ಇಂಜಿನಿಯರಿಂಗ್ ವರ್ಕ್ಸಿಗೆ ಮಾತ್ರ ನಿಮ್ಗೆ ಅನುಮೋದನೆಯನ್ನ ಕೊಡ್ತಾ ಇದೀವಿ ಅಂದ್ಬಿಟ್ಟು ನಾವು ಹೇಳಿದ್ವಿ. ಇದ್ರೆ ಎಲ್ಲಾ ಪ್ರೊಕ್ಯೂರ್ಮೆಂಟ್ ಕೆ ಆರ್ I D ಹತ್ರನೇ ಆಗ್ತಾ ಇತ್ತು. ಕಿಯೋನಿಕ್ಸ್ ಹಿಂದಿನ ಸರ್ಕಾರದಲ್ಲಿ ಕಿಯೋನಿಕ್ಸ್ ಅವರು ಬಿಲ್ಡಿಂಗ್ ಕಟ್ತಾ ಇದ್ರು, ಕೆ ಆರ್ I D ಅಲ್ಲೂ ಎಲೆಕ್ಟ್ರಾನಿಕ್ಸ್ ಖರೀದಿ ಮಾಡ್ತಾ ಇದ್ರು.
ಈ ಕೆಲ ವರ್ಕು
ಸೊ ಅವೆಲ್ಲಾನು ಕೂಡ ನಿಲ್ಲಿಸಿದ್ದೇವೆ ಈಗ. ಈಗ ಅಂಥದ್ದೆಲ್ಲ ನಾನು ಲೋಪ ಆಗಿದ್ರೆ ಅಂದ್ರೆ with respect to quality of work ಅದರಲ್ಲಿ ನಾವು ಆಕ್ಷನ್ ತಗೋ ತಗೋತೀವಿ. ಯಾವ್ದಾದ್ರು ನೀವು ಹಿಂಗೆ ಇಂಥ ಕಡೆ ಆಗಿದೆ, ಚಿತ್ತಾಪುರ್ನಲ್ಲಾಗಿದೆ, ಕೊಪ್ಪಳದಲ್ಲಾಗಿದೆ, ಬೀದರ್ನಲ್ಲಾಗಿದೆ ಅಂತ ಹೇಳಿದ್ರೆ we will definitely take action.
ಇಲ್ಲ, ಅವ್ರ ಪ್ರಕಾರ ಓವರ್ ಲ್ಯಾಪ್ ಬಿ ಆಗೈತೆ ಹೇಳ್ತಾರೆ ಸರ್.
ಯಾವುದು
ಈಗ ಲ್ಯಾಂಡ್ ಆರ್ಮಿದ ಇತ್ತು, ಪಿ ಡಬ್ಲ್ಯೂ ಇತ್ತು, ಜಡ್ ಪಿ ಓವರ್ ಲ್ಯಾಪ್ ವರ್ಕ್ ಆಗ್ಯಾವ ಅಂತ ಹೇಳ್ತಾರೆ.
ಈ ಓವರ್ಲ್ಯಾಪಿಂಗ್ ಅಂದ್ರೆ ಸಿ ಅದು ನೋಡ್ಕೋಬೇಕಾಗಿರೋದು ಯಾರು? ಅಲ್ಲಿ ಲೋಕಲ್ ಇಂಜಿನಿಯರ್ಸ್ ನೋಡ್ಕೋಬೇಕು, ಅಲ್ಲಿ ಮುಖಂಡರು ನೋಡ್ಕೋಬೇಕು. ಈಗ ಒಂದೊಂದ್ಸರಿ ಏನಾಗಿರ್ಬೋದು ಅಂದ್ರೆ ಒಂದ್ ಯಾವ್ದೋ ಒಂದು ಇಂಟರ್ನಲ್ ರೋಡ್ ತಗೊಂಡಿರ್ತೀವಿ, ನಮ್ಮ ಮನೆಯಿಂದ ನಿಮ್ಮ ಮನೆ, ನಿಮ್ಮ ಮನೆಯಿಂದ ಅವ್ರ ಮನೆ ತನಕ.
ಇನ್ನೊಂದು ವರ್ಕ್ ಆಗ
ನಮ್ಮ ಭಾಗ ಕೆ ಆರ್ I D ಅಲ್ಲಿ ಕೊಟ್ಬಿಟ್ಟಿರ್ತಾರೆ, ಯಾವ್ದೋ ಹೆಡ್ ಆಫ್ ಅಕೌಂಟ್ ಬೇರೆ ಇರ್ತಾರಂತ, ಅದು ಯು ಡಿ ನಲ್ಲಿ ಬರುತ್ತೆ ಅಂತ ಅವ್ರಿಗೆ ಕೊಟ್ಬಿಟ್ಟಿರ್ತಾರೆ. ಸೊ ಅದು ಸ್ಪೆಸಿಫಿಕ್ ಆಗಿದ್ರೆ ನಾವು ಹೇಳ್ಬೋದು ಸರ್, ಇಲ್ಲಿದ್ರೆ ಬಹಳ ಜನರಿಕ್ ಆಗ್ತದೆ ಇಲ್ಲ, ಈಗ ಇಲ್ಲ, what ever it is, ಯಾವಾಗಲೂ ಡೇಟಾ ಕಲೆಕ್ಷನ್ ಮಾಡಬೇಕಾದ್ರೆ, ಅಂಕಿಅಂಶಗಳನ್ನ ಸಂಗ್ರಹಣೆ ಮಾಡಬೇಕಾದ್ರೆ ಏರುಪೇರು ಇರ್ಬೋದು, ಇಲ್ಲ ಅಂತ ಹೇಳಕ್ಕಾಗಲ್ಲ.
ಸರ್. ಜನ ಹೇಳ್ತಾ ಇರೋಂಥದ್ದು ನಮ್ಮ ಮನೆ
ಈಗ ಎಕ್ಸಾಂಪಲ್ ನಾವು ವೋಟರ್ ಲಿಸ್ಟ್ ಅನ್ನ ನಾವು ಮಾಡ್ತೀವಿ. ವೋಟರ್ ಲಿಸ್ಟ್ ನಾವು ಒಂದು ಮಾಡ್ಬೇಕಾದ್ರೆ ಹಲವಾರು ಹೆಸರುಗಳು ಬಿಟ್ಟು ಹೋಗಿರುತ್ತೆ, ಅದು ಪರಿಷ್ಕರಣೆಗೆ ನಾವು ಪಬ್ಲಿಕ್ ಬಿಡ್ತೀವಲ್ಲ, ಅದಾದ್ಮೇಲೆ ಮತ್ತೆ ಒಂದು ಏನೋ ರಿವೈಸ್ ಲಿಸ್ಟ್ ಬರ್ತದೆ, ಅದು ಪಬ್ಲಿಕ್ ಮಾಡ್ತೀವಿ, ಅದ್ರಲ್ಲಿ ಬಿಟ್ಟು ಹೋದವ್ರು ಬರ್ತೀವಿ. ಒಂದು ಕಟ್ ಆಫ್ ಡೇಟ್ ಅಂತ ಇಟ್ಟಿರ್ತೀವಿ, ಒಂದ್ ಎರಡ್ ಮೂರು ಸರಿ ಪರಿಷ್ಕರಣೆ ಆದ್ಮೇಲೆ we will release final list.
ಅಲ್ಲ ಅಂತ
So ಇವು ಎಂಥದ್ದು ಏನಾದ್ರೂ ಲೋಪಗಳು ಇದೆ ಚರ್ಚೆ ಮಾಡಿ ಪರಿಷ್ಕರಣೆ ಮಾಡೋಣ, ಅದಕ್ಕೇನಿದೆ.
ಆ ನೆಗ್ಲಿಜೆನ್ಸಿ
ಸರ್, ಈಗ
ಸಿ ಅಲ್ಟಿಮೇಟ್ಲಿ ಇಲ್ಲ
ಅಫಿಷಿಯಲ್
ಸರ್ವೆ ಆಗಿದೆ ಅಂತ ಹೇಳಿ ಸ್ಟಿಕ್ಕರ್ ಅಂಟಿಸುವಂತದ್ದು, ಸರ್ವೆ ಆಗಿದೆ ಅಂತ ಹೇಳಿ ಮನೆ ಗೋಡೆಗೆ ಬರೆದಿರೋದು.
ಸರ್ವೆ ಇಲ್ಲ ಸರ್ವೆ ಈಗ ಎಕ್ಸಾಂಪಲ್ ವೋಟರ್ ಲಿಸ್ಟ್ ಹಂಗೆ ಮಾಡ್ತೀವಲ್ಲ ಸರ್, ಬಂದು ಇದು ಮಾಡಿದ್ಮೇಲೆ ನಾವು ಒಂದು ಡ್ರಾಫ್ಟ್ ಲಿಸ್ಟ್ ಅನ್ನ ನಾವು ಬಿಡ್ತೀವಿ. ಅಂಥದ್ದೇನಾದ್ರೂ ಲೋಪಗಳು ತಮ್ಮ ಚಾನೆಲ್ ಮುಖಾಂತರ ಅಥವಾ ತಮ್ಮ ಗಮನಕ್ಕೆ ಬಂದಿದ್ರೆ ಆ ಲೋಪಗಳನ್ನ ತಿದ್ಲಿಕ್ಕೂ ಕೂಡ ಇನ್ನೂ ಅವಕಾಶ ಇರ್ತಾವಲ್ಲ. ಬೇರೆ ಇದೇ ಫೈನಲ್ ಅಂತ ಎಲ್ಲಿ ಹೇಳಿದೀವಿ ನಾವು?
ಅಲ್ಲ, ಆ ನಿರ್ಲಕ್ಷ್ಯ ತೋರಿದವ್ರ ಮೇಲೆ ಕ್ರಮ ಆಗತ್ತಾ ಅಂತ.
ಸಾರಿ ಸರ್, ಇಲ್ಲ, ನಿರ್ಲಕ್ಷ್ಯ ಬಹಳಷ್ಟು.
ನಿರ್ಲಕ್ಷ್ಯ ತೋರಿದಂತ ಅಫಿಷಿಯಲ್.
ಈಗ ಏನಾಗ್ತಾವ ಸರಿ, ಒಂದ್ ಎರಡ್ ಮೂರ್ ಸರಿ ನಾನು ಬಂದಿರ್ತೀನಿ ತಮ್ಮ ಮನೆಗೆ, ತಾವ್ ಇರೋದಿಲ್ಲ ಅದಕ್ಕೆ. ಬಟ್ ನಾನು ನೀವು ಏನು ಅಂದ್ರೆ because ನಾನು ಲೋಕಲ್ ಇಟ್ಟಿರ್ತೀನಿ, ಅಲ್ಲೇ ಟೀಚರು ಅಂಗನವಾಡಿ ಇರ್ತೀನಿ, ನಿಮ್ಗೆ ನಿಮ್ ಬಗ್ಗೆ ಗೊತ್ತಿರ್ತದೆ, ಸೊ ನಾನೇ ಮಾರ್ಕ್ ಮಾಡಿರಬಹುದು, ಗೊತ್ತಿಲ್ಲ ನನಗೆ. ಆದ್ರೆ ಕೆಲವು ಸರಿ ಉದ್ದೇಶಪೂರ್ವಕವೂ ಬಿಟ್ಟಿರ್ಬೋದು ಅಂತ. ಬಹಳ ಏನಾದ್ರೂ ಸೀರಿಯಸ್ ಆಗಿ ಲೋಪಗಳಾಗಿದ್ರೆ ಅದನ್ನ ನಾವು ಗಣನೆಗೆ ತಗೊಳ್ಳೇಬೇಕಾಗುತ್ತೆ.
ಸರ್, ಇದು ಸರ್
ನಾನು ಅದೇ ಹೇಳ್ತಾ ಇದ್ದೀನಲ್ಲ ಸರ್, ಅದಕ್ಕೆ ನಾವೆಲ್ಲ ಚರ್ಚೆ ಮಾಡಬೇಕು. ಇನ್ನ ಅದೇನು ಫೈನಲ್ ಆಗಿಲ್ಲ ಅಲ್ಲ. ನೀವು ಹೇಳ್ತಾ ಇದ್ದೀರ ಈ ಈ ಸಮಸ್ಯೆ ಬೆಂಗಳೂರಿನಲ್ಲೂ ಇದೆ, ಈ ಸಮಸ್ಯೆ ಬೆಳಗಾವಿ ಕಾರ್ಪೊರೇಷನ್ನಲ್ಲೂ ಬಂದಿದ್ದಂತ ಕೇಳಿ ಕೇಳ್ಪಟ್ಟಿದೆ ಇದೆ ಬಹುಮಹಡಿ ಅಂತಸ್ತ ಇದರಲ್ಲಿ ಕಟ್ಟಡಗಳಲ್ಲಿ. ಸೊ ಆದ್ರಿಂದ ನಥಿಂಗ್ is finalised. ಬರ್ಲಿ ಅಂಕಿಅಂಶಗಳು ಏನಿರ್ತಾವೆ ಬರ್ಲಿ,
ಅಲ್ಲ, ಸರಿಪಡಿಸ್ಲಿಕ್ಕೆ ಹೆಂಗ್ ಸರ್? ಈಗ ಅಟ್ಲೀಸ್ಟ್ ಬಿಟ್ಟು ಹೋದವ್ರು ಅವ್ರ ಸೇರಿಸ್ಕೊಳ್ಳೋಕೆ ಅವಕಾಶ ಇದೆನಾ ಹೆಂಗ?
ನಾವ್ ಪರಿಷ್ಕರಣೆ ಮಾಡಕ್ ಮಾಡ್ಬೋದಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ಇದನ್ನ ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಇದನ್ನ ನೀವು ನೀವೇನ್ ಲೋಪಗಳು ಇದೆ ಅದನ್ನ ಸ್ಟಡಿ ಮಾಡಿ ಪ್ರಸ್ತಾಪ ಮಾಡೋಣ ಅಂತ, ಅದಕ್ಕೇನಿದೆ.
ಸರ್, ಗುತ್ತಿಗೆದಾರರ ಸಂಘದವರು.
ಸರ್, ಸರ್ಕಾರ.